ಮ್ಯಾನೇಜರ್ ಒಳಗೆ ಹೋಗಿ ಕೂತಾನ.
ಶೆಟ್ಟಿ ಸರ ಹಣ ಬರ್ರಿ, ಹಣ ಬರ್ರಿ.
ಭಕ್ತರಿಗೆ ಆಶೀರ್ವಾದವನ್ನು ಲಭಿಸುತ್ತಿದ್ದಾರೆ. ಅವರು ಕೂಡ ಗೋಕಾಕದ ಪುಣ್ಯವನ್ನು ಸಮರ್ಪಿಸೋಣ. ಅದೇ ರೀತಿಯಾಗಿ ಸನ್ಮಾನ ಮಾಧ್ಯಮದಲ್ಲಿ ಎಲ್ಲಕ್ಕೂ ಪ್ರತಿನಿಧಿಯಾಗಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಭಾಗವಹಿಸಿ ಇವತ್ತು ವಿಶೇಷವಾದ
ನಾವೆಲ್ಲ ಗೋಕಾಕದಲ್ಲಿದ್ದಂಥ ಎಲ್ಲರೂ ಸಭಾಭವನದಲ್ಲಿ ಒಂದು ಸಭೆ ಮಾಡಿದ್ದೇವೆ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ಊರ ದೇವ್ರ ಜಾತ್ರೆ ನಡೀತೈತಿ. ಅದಕ್ಕೆ ಮೊದಲು ಇಲ್ಲ ನೀವು ಕೆಲಸ ಪ್ರಾರಂಭ ಮಾಡ್ರಿ, ನಾವೆಲ್ಲರೂ ಸಹಕಾರ ಕೊಡ್ತೇವೆ ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡಿದ್ರೆ ಅಂದ್ರೆ ಒಂದು 2 ತಿಂಗಳತ್ತೆ ಎಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಗೋಕಾಕದೆಲ್ಲ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಡಾಕ್ಟ್ರುಗಳು, ವಕೀಲರು ಎಲ್ಲರನ್ನೂ ಕರೆದು ಬಂದು ಆಮೇಲೆ ಎಲ್ಲರೂ ಕುಂತು ಸಹಕಾರ ಕೊಡ್ತು ಪ್ರಾರಂಭ ಮಾಡಂತ ತಮಗೆ ಗೊತ್ತಿರ್ಬೋದು. ಭಾಳ ಜನ ನನಗೆ ಕೇಳ್ತಾ ಇದಾರೆ, ಅಂದ್ರೆ ನೀವು ಈ ಗುಡಿ ಇಂಜಿನಿಯರ್ ಯಾರು ಬೆಂಗಳೂರದವ್ರು ಅದಾರೋ, ಬೆಳಗಾವದವ್ರು ಅದಾರೋ, ಎಲ್ಲವ್ರು ಅದಾರೋ ಅಂತ ಎಲ್ಲರೂ ನನಗೆ ಪ್ರಶ್ನೆ ಮಾಡಿದ್ರು. ಅಂದ್ರೆ ಇಷ್ಟು ಗುಡಿ ಚಂದ ಕಟ್ಟಿದ್ರೆ ತಮ್ಮ ಗಮನಕ್ಕೆ ತರ್ತೀನಿ, ಇದನ್ನ ಗುಡಿ ಕಟ್ಟಿದ್ದು ಇಲ್ಲೇ ಇದ್ದಂಥ ನಮ್ಮ ಕೆಂಚಪ್ಪ ಗೌಡ್ರು, ವಿಠ್ಠಲ್ ಗೌಡ್ರು, ಇಲ್ಲೇ ಲೋಕಲ್ ಅಂದ್ರೆ ಗೋಕಾಕ್ ಭೂಮಿಯಲ್ಲಿ ಹುಟ್ಟಿದಂಥ ಇಂಜಿನಿಯರ್ಗಳು ಈ ದೇವಸ್ಥಾನ ಕಟ್ಟಿದಾರೆ. ಅಂದ್ರೆ ಈ ದೇವಸ್ಥಾನ ಯಾರು ಬೆಂಗಳೂರದವ್ರು ಕಟ್ಟಿಲ್ಲ, ಯಾರು ದಿಲ್ಲಿಯವ್ರು ಕಟ್ಟಿಲ್ಲ, ಅಂದ್ರೆ ಅಂತ ಈ ನೆಲದಲ್ಲಿ ಹುಟ್ಟಿದಂಥ ಇಂಜಿನಿಯರ್ಗಳು ಅವ್ರು ಕಟ್ಟಿದಾರೆ. ಭಾಳ ಒಳ್ಳೆ ಕೆಲಸ ಮಾಡಿದ್ರು. ನಾವೆಲ್ಲರೂ ಹೇಳಿದೀವಿ ಜೂನಲ್ಲಿ ಜಾತ್ರೆ ಬರ್ತೈತಿ, ನೀವು ಈ ಕಾರ್ಯಕ್ರಮ ಬೇಗನೆ ಮುಗಿಸ್ಬೇಕಂದಾಗ ರಾತ್ರಿ ಹಗಲು ದುಡಿದು ಎಲ್ಲ ಕೆಲಸ. ಯಾಕಂದ್ರೆ ನಾವಂದ್ರೆ ಯುಗಾದಿಗೆ ಅಂದ್ರೆ ಮಾರ್ಚ್ ಕೊನೆ ವಾರದಾಗ ದೇವಿ ಅಂದ್ರೆ ಪೂಜೆ ಮಾಡ್ಬೇಕು ಮಾಡಿದ್ದೀವಿ. ಆದ್ರೆ ಗುಡಿ ಪೂರ್ತಿ ಆಗಿರಕ್ಕಿಲ್ಲ. ಯಾವುದೇ ಗುಡಿ ಪೂರ್ತಿ ಆಗದೆ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಬೇಡ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ 45 ದಿವಸ ಮತ್ತು ಮುಂದೆ ಹಾಗೆ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಇವತ್ತು ಮೂರ್ತಿ ದೇವಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಾಳ ನಮ್ಮ ತಾಯಿ ಬಂದು ಲಕ್ಷ್ಮೀ ತಾಯಿ ಇವತ್ತು ಇಲ್ಲಿ ಕೂತಿದಾರೋ. ಅದಕ್ಕೆ ತಮ್ಗೆಲ್ಲರೂ ಗೊತ್ತಿದ್ದಂದ್ರೆ ಎಲ್ಲರೂ ಊರಿನ ಎಲ್ಲರೂ ಸಹಕಾರ. ಯಾಕಂದ್ರೆ ಪ್ರತಿಯೊಬ್ಬರು ನನ್ನ ಆಸೆ ಏನಿತ್ತಂದ್ರೆ ದೇವರ ಶಕ್ತಿಯಿಂದ ಎಲ್ಲರೂ ಒಬ್ಬರೇ ಮಾಡ್ಬೋದಾಯಿತು. ಆದ್ರೆ ನನ್ನ ಇಚ್ಛೆ ಏನಿತ್ತಂದ್ರೆ ಎಲ್ಲರೂ ಗೋಕಾಕದಲ್ಲಿ ಇದ್ದಂಥ ಭಕ್ತರು ಯಾರು 10 ರೂಪಾಯಿ ಕೊಡಲಿ, 100 ಕೊಡಲಿ, 1000 ಕೊಡಲಿ, 10,000 ಕೊಡಲಿ, 10 ಲಕ್ಷ ಕೊಡಲಿ, ಎಲ್ಲರೂ ದುಡ್ಡು ತಗೊಂಡನ ದೇವಸ್ಥಾನ ಕಟ್ಟಬೇಕಂತ ನನ್ನ ಆಸೆ ಇತ್ತಂದ್ರೆ ಇದು ನಮ್ಮ ದೇವಸ್ಥಾನದ ನಿಮ್ಮ ಭಾವನೆ ಬರಬೇಕು, ನಿಮ್ಮದು ಅಂತೇಳಿ ಎಲ್ಲ ಮುಂದಿನ ದಿನ ಗೋಕಾಕ ನಗರಕ್ಕೆ ಒಳ್ಳೇದಾಗಬೇಕು. ಎಲ್ಲರ ಕಡೆಯಿಂದ ದುಡ್ಡು ತಂದು ನಿಮ್ಮೆಲ್ಲರ ದುಡ್ಡು ಹತ್ರ ಐತಂದ್ರೆ ಇಲ್ಲೇನು ದೇವಸ್ಥಾನ ಎಲ್ಲ ನಾವು ಬೆಳವಣಿಗೆ ಇಲ್ಲ ಡೆವಲಪ್ಮೆಂಟ್ ಮಾಡಿದೀವಿ. ಈ ಮೇಲಿನ ದೇವ್ರು ಇರ್ಬೋದು, ಕೆಳಗಿನ ಲಕ್ಷ್ಮೀ ದೇವಸ್ಥಾನ ಇರ್ಬೋದು, ಪ್ರತಿಯೊಬ್ಬರು ಗೋಕಾಕ್ ನಗರದ ತಮ್ಮೆಲ್ಲ ದುಡ್ಡು ಹಾಕಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಹಾಲಕ್ಷ್ಮೀ ತಾಯಿ ಗೋಕಾಕದಲ್ಲಿ ಶಕ್ತಿಯಾಗಿ ನಿಂತಿದ್ದರು. ಮುಂದಿನ ದಿನಮಾನದಲ್ಲಿ ನಮ್ಮ ಗೋಕಾಕ್ ನಗರಕ್ಕೆ ಇದರಿಂದ ಇನ್ನೂ ಭಾಳ ಒಳ್ಳೇದಾಗ್ತೈತಿ. ಯಾಕಂತ ಅವೆಲ್ಲ ನೋಡಿದ್ರಿ, ನಮ್ಮ ಉಪಾಧ್ಯಾಯವರೆಲ್ಲ ಉಡುಪಿಯಿಂದ ಬಂದವ್ರು ಎಷ್ಟು ಅಂದ್ರೆ ಸುಮಾರು 46 ಹೋಮ ಮಾಡಿದೀವಿ ಅಂತ. ಯಾಕಂದ್ರೆ ವಿಶೇಷವಾಗಿ ಯಾರು ಗೋಕಾಕದವ್ರು ನಮಗೆ ಇಂಥ ಹೋಮ ಆಗದೆ ಭಾಳ ಜನ ನಮಗೆಲ್ಲ ಕೇರಿ ಇಂಥ ಪೂಜೆನೇ ನಾವು ನೋಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಯಾಕೆ ಮಾಡಿದೆ ಅಂದ್ರೆ ನೀವು ಮೊನ್ನೆ ಗೊತ್ತಿರ್ಬೋದು, ನಾಗಮಂಡಲ ಪೂಜೆ ಮಾಡಿದೆ, ನಾಗದೋಷದ ಪೂಜೆ ಮಾಡಿದೆ. ಒಂದು ದೇವರ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ನಾಗನ ದೇವರ ದೇವಸ್ಥಾನದಾಗ ಇರಬೇಕಾದಂಥ ಪರಂಪರೆ ಐತೆ ಎಲ್ಲ ಕಡೆ, ಅದನ್ನು ನಾವು ಮಾಡಿದ್ವಿ. ಅದ್ರ ಜೊತೆ ಲಕ್ಷ್ಮೀ ದೇವ್ರಿಗೋಸ್ಕರ ಹೋಮ ಮಾಡಿದ್ವಿ. ತಾವೆಲ್ಲ ಗೊತ್ತಿರ್ಬೋದು, ನವಗ್ರಹ ಇಲ್ಲಿ ನಾವು ಮಾಡಿದ್ದೀವಿ, ನವಗ್ರಹ ನಾಗಪ್ಪನ ದೇವ್ರು ಮಾಡಿದ್ವಿ. ಇಲ್ಲಿ ವಿಶೇಷ ತಾವೆಲ್ಲ ಗೊತ್ತಿರ್ಬೋದು, 5 ಗಿಡಗಳದಾವಿಲ್ಲ. ಯಾಕಂದ್ರೆ ವಿಶೇಷ ಹಂಗೆ ಇರೋದಿಲ್ಲ, 5 ಗಿಡಗಳು ಇದ್ದಲ್ಲಿ ನಾವು ನವಗ್ರಹ ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ ಅಲ್ಲಿ ಭಾಳ ವಿಶೇಷ ಜಾಗ ಅದು. ಯಾಕಂದ್ರೆ ಆ ಗಿಡ ನಾವು ಹಚ್ಚಿಲ್ಲ, ಮೊದಲಿಂದ ದೇವರ ಅನುಗ್ರಹ, ಮೊದಲಿಂದ ಗಿಡಗಳದಾವ. ಅದಕ್ಕೆ ಅನುಗ್ರಹ ಭಾಳ ಚೆನ್ನಾಗಿದೆ, ಅಲ್ಲಿ ಚಲೋ ಆಗ್ತೈತಿ. ತಾವೆಲ್ಲರೂ ಗೋಕಾಕ್ ನಗರದಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನನೂ ಬಂದೆಲ್ಲ ಭಕ್ತಿಯಿಂದ ಈ ದೇವರಿಗೆಲ್ಲ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ತಾವೆಲ್ಲರೂ ಎಲ್ಲರೂ ಸೇರಿ ನಾವು ದೇವಸ್ಥಾನ ಕಟ್ಟಿದ್ದೀವಿ. ಮುಂದಿದ್ರ ಜವಾಬ್ದಾರಿ ಹೆಚ್ಚು ಕೆಲಸ ನಮ್ಕಿಂತ ತಾವೆಲ್ಲ ಭಕ್ತರೇನದಿರಿ, ತಾವು ಈ ದೇವಸ್ಥಾನ ಎಷ್ಟು ಸ್ವಚ್ಛಾಗಿ ಇಟ್ಕೋತೀರಿ ನಿಮ್ಮ ಮೇಲೆ ಐತೆ. ಯಾಕಂದ್ರೆ ನಮ್ಮ ಕೆಲಸ ನಮ್ಮ ಡ್ಯೂಟಿ ಇವತ್ತಿಗೆ ಮುಗೀತು. ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡಿದ್ವಿ. ಅದ್ರ ಮುಂದೆ ಭಕ್ತರು ನೀವು ಎಷ್ಟು ಸ್ವಚ್ಛಾಗಿ ಇಲ್ಲಿ ಇಟ್ಕೋತೀರಿ ಅಷ್ಟು ಮುಂದಿನ ದಿನಮಾನದಲ್ಲಿ ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ತಾಯಿ ನಮಗೆಲ್ಲ ವರ ಕೊಡ್ತಾಳೆ, ಒಳ್ಳೇದಾಗ್ತೈತಿ. ವಿಶೇಷವಾಗಿ ತಮಗೆ ಹೇಳ್ಬೇಕಂದ್ರೆ ಗೋಕಾಕ್ ಲಕ್ಷ್ಮೀ ದೇವ್ರು ಕೂತಂಥ ಜಾಗ ಶಕ್ತಿ ಪೀಠ ಅದ. ಯಾಕಂದ್ರೆ ಶಕ್ತಿ ದೇವರು ಇಲ್ಲಿ ಭಾಳ ದೊಡ್ಡ ಶಕ್ತಿ ಇದೆ. ನಾವು ಎಷ್ಟು ಪೂಜೆ ಪುರಸ್ಕಾರ ಭಕ್ತಿಯಿಂದ ನಡ್ಕೋತೀವಿ ಇನ್ನೂ ಶಕ್ತಿ ಹೆಚ್ಚಾಗ್ತೈತೆ. ಆ ಶಕ್ತಿ ಯಾರಿಗೆ ಸಿಗ್ತೈತೆ ಅಂದ್ರೆ ಗೋಕಾಕ್ ನಗರ ಜನತೆಗೆ ನಿಮ್ಗೆ ಸಿಗ್ತೈತೆ. ಅದಕ್ಕೆ ಭಕ್ತಿಯಿಂದ ಎಲ್ಲರೂ ನಡ್ಕೋಬೇಕು, ಗೌರವ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಭಾಳ ಅದ್ಧೂರಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಎಲ್ಲರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಕ್ಕಾಗಲ್ಲ. ಎಲ್ಲರೂ ಪ್ರತಿಯೊಬ್ಬರು ತಾವೆಲ್ಲ ಸೇವೆ ಅಂಥೇಳಿ ಎಲ್ಲರೂ 9 ದಿವಸದಿಂದ ನಿಂತು ತಮ್ಮ ಮನೆಯಲ್ಲಿ ದುಡ್ದಂಗೆ ಎಲ್ಲರೂ ಸಣ್ಣ ಸೇವೆ ಮಾಡ್ರಿ, ದೊಡ್ಡ ಸೇವೆ ಮಾಡ್ರಿ, ಯಾರ್ಯಾರು ಈ ದೇವಸ್ಥಾನಕ್ಕೆ ಸೇವೆ ಮಾಡಿದ್ರಿ ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ತಾವೆಲ್ಲ ಭಕ್ತಿಯಿಂದ ದೇವಿಗೆ ತಾವೆಲ್ಲ ಸೇವೆ ಸಲ್ಲಿಸಿದ್ರಿ. ಮುಂದಿನ ದಿನ ಆ ದೇವಿ ತಮಗೆ ವರ ಕೊಟ್ಟು ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತ ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ಒಳ್ಳೇದು ಮಾಡ್ಲಿ ಅಂತೇಳಿ ಹಾರೈಸ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಎಲ್ಲ ದೇವರು ಲಕ್ಷ್ಮೀ ತಾಯಿ ಇಲ್ಲಿದ್ದಾರೆ, ಗಣಪತಿ ದೇವರಿದಾರು, ಈಶ್ವರ ದೇವಸ್ಥಾನ ಇದೆ, ನವಗ್ರಹ ಇದೆ, ನಾಗದೇವರಿದೆ, ಹನುಮಂತ ದೇವರಿದೆ, ಎಲ್ಲ ದೇವರು ತಾವು ದರ್ಶನ ತಗೊಳಕ್ಕೆ ಎಲ್ಲ ಒಂದೇ ಕಡೆ ಬಂದರೆ ಎಲ್ಲ ನಿಮ್ಗೆ ಅನುಕೂಲ ಆಗ್ತೈತಿ. ಅದಕ್ಕೆ ಭಾಳ ಅದ್ಧೂರಿಯಾಗಿ ಭಾಳ ಮನಸಾರೆ ನಾವು ಕೆಲಸ ಮಾಡಿದ್ವಿ. ನನಗೆ ಭಾಳ ಜನ ನಮ್ಮ ದೋಸ್ತರು ಹೇಳಿ ಎಲ್ಲರೂ, ಯಾಕಂದ್ರೆ ನೀವು ಭಾಳ 10,000 ಕೆಲಸ ಮಾಡಿರ್ಬೋದು, 1 ಲಕ್ಷ ಕೆಲಸ ಮಾಡಿರ್ಬೋದು. ಆ ಲಕ್ಷ ಕೆಲಸ ಒಂದೇ, ಇದು ಒಂದೇ ಮಾಡಿದ ಒಂದೇ ಅಂದ್ರೆ ಅವ್ರು ಅಂದ್ರೆ 1 ಲಕ್ಷ ಒಂದು ಕಡೆ ಉಳಿದ್ರೆ ಈ ಕೆಲಸ ಮಾಡಿ ಇದು ಶಾಶ್ವತ. ನನಗೂ ಯಾಕಂದ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಯ್ತಲ್ಲ. ಯಾಕಂದ್ರೆ ನಾನು ಒಂದೇ ಗೋಕಾಕ್ ನೆಲದಲ್ಲಿ ಗೋಕಾಕದಲ್ಲಿ ಹುಟ್ಟಿದ್ಗೂ ನನಗೂ ಸಾರ್ಥಕ ಆಯ್ತು. ಯಾಕಂದ್ರೆ ನಾನು ಈ ಗೋಕಾಕದಾಗ ಹುಟ್ಟಿ ಒಂದು ಸಣ್ಣ ಕೆಲಸ ಮಾಡಿನಲ್ಪ, ದೇವಿ ಸೇವೆ ಮಾಡಿದ್ರೆ ನನ್ನಂದ್ರೆ ಜೀವನ ಇಲ್ಲಿ ಸಾರ್ಥಕ ಆಯ್ತಂದ್ರೆ ನಾವು ಏನು ಮಾಡ್ಬೇಕು ಅನ್ಕೊಂಡಿದ್ವಿ ಮಾಡಿದೆ. ಯಾಕಂದ್ರೆ ಮನುಷ್ಯಾಗ ಜೀವನದಲ್ಲಿ ಎಲ್ಲ ಆಸೆ ಇರ್ತೈತೆ, ನಾವು ಏನಾರು ಮಾಡ್ಬೇಕಂತೇಳಿ. ಅದಕ್ಕೆ ನನ್ನ ಆಸೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ವಿ ಅಂದ್ರೆ ಭಾಳ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಇಲ್ಲಿ ದೇವಿ ಶಕ್ತಿಯಿಂದ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇಡೀ ಇನ್ನೊಂದು ನಮ್ಮೆಲ್ಲ ಭಕ್ತ ಸಮುದಾಯದ ಮತ್ತೊಂದು ಸಣ್ಣ ತಕರಾರು ಇತ್ತು. ಏನಿತ್ತಂದ್ರೆ ಮೊದಲು ಇಲ್ಲೆಲ್ಲ ಪೂಜೆ ಪುರಸ್ಕಾರ ಸರಿ ಆಗೋದಿಲ್ಲ, ಯಾಕಂದ್ರೆ ಇದಂತ ಹೇಳಿ ಎಲ್ಲ ಭಕ್ತರದ ತಕರಾರು ಇತ್ತು. ಅಂದ್ರೆ ಸರಿಯಾಗಿ ಪೂಜೆ ಆಗೋದಿಲ್ಲ, ಭಕ್ತಿಯಿಂದ ಆಗೋದಿಲ್ಲ ಅಂತೇಳಿ. ಅದಕ್ಕೆ ನಾವೆಲ್ಲರೂ ಈಗ ಯಾಕಂದ್ರೆ ನಮ್ಮ ಉಪಾಧ್ಯಾಯರು ಪಂಡಿತವ್ರು ಕರ್ಕೊಂಡು ನಾನು ಹೇಳಿದೆ, ಯಾಕಂದ್ರೆ ಸೊ ಇಲ್ಲಿದ್ದಂಥ ಮೊದಲಿನ ಪೂಜಾರಿಗಳಿಗೂ ಹೇಳಿದೆ ನಾವು, ಯಾಕಂದ್ರೆ ಭಾಳ ಭಕ್ತಿಯಿಂದ ಭಾಳ ಮಡಿಯಿಂದ ದೇವ್ರು ನಡ್ಕೋಬೇಕಾಗ್ತೈತೆ ಅಂತೇಳಿ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಾನು ಹೇಳಿದೆ, ಯಾಕಂದ್ರೆ ಅವ್ರಿಗೆ ಹೇಳಿಬಿಟ್ಟು ಒಂದಿಬ್ಬರು ಬ್ರಾಹ್ಮಣ ಪಂಡಿತ್ ಗುರುಗಳನ್ನ ತಂದು ನಾವು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೇವೆ. ಯಾಕಂದ್ರೆ ಅವ್ರು ಬೆಳಗ್ಗೆ ಅವ್ರ ಕಡೆಯಿಂದನ ಗರ್ಭಗುಡಿಯಿಂದ ಪೂಜೆ ಆಗ್ಬೇಕು. ಯಾಕಂದ್ರೆ ಬ್ರಾಹ್ಮಣರು ಪಂಡಿತರಿಂದ ಪೂಜೆ ಎರಡೂ ದೇವಸ್ಥಾನ ಪೂಜೆ ಆಗಬೇಕು. ಅದಕ್ಕೆ ಅವ್ರು ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಮಾಡಿ ಅಂದ್ರೆ ಬಂದು ಸುಮಾರು 8-9 ಗಂಟೆದಾಗ ಪೂಜೆ ಮಾಡ್ತಾರೋ, ಮಂಗಳಾರತಿ ಮಾಡ್ತಾರೋ. ಆಮೇಲೆ ನಾವು ಮೊದಲಿನ ಸಿಸ್ಟಮ್ ಸ್ವಲ್ಪ ಬದಲಾವಣೆ ಮಾಡ್ಕೋತ ಅಂದ್ರೆ ಮೊದಲು ದೇವ್ರು ನಾವು ಕಂಟಿನ್ಯೂ ಚಾಲು ಇಡ್ತಿದ್ವಿ, ಈಗ ಇಡಂಗಿಲ್ಲ. ಮಧ್ಯಾಹ್ನ 1 ಗಂಟೆಗೆ ದೇವಸ್ಥಾನ ಬಂದ್ ಮಾಡ್ತೀವಿ, ಮತ್ತು ಸಾಯಂಕಾಲ 5 ಗಂಟೆಗೆ ಓಪನ್ ಮಾಡ್ತೀವಿ, ಮತ್ತು 9 ಗಂಟೆದಾಗ ಇರ್ತೀವಿ. ಅಂದ್ರೆ ಈ ಪದ್ಧತಿ ಪ್ರಕಾರ ಮಾಡ್ತೀವಿ. ಪೂಜೆ ಪುರಸ್ಕಾರ ಯಾರೂ ಭಕ್ತರಿಗೆ ತಕರಾರು ಬರ್ದಂಗೆ, ಕಂಪ್ಲೇಂಟ್ ಬರ್ದಂಗೆ ಮಾಡ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ನಿಮ್ದು ಏನಾರ ತಕರಾರು ಇದ್ರೆ ಇಲ್ಲಿ ಆಫೀಸ್ ಮಾಡಿದ್ವಿ, ಮ್ಯಾನೇಜರ್ ಇರ್ತಾರೋ, ನೀವು ತಕರಾರು ನೇರವಾಗಿ ಹೇಳ್ಬೋದು. ಇಲ್ಲಿ ಇದು ಸರಿ ಆಗ್ತಲ್ಲ, ಅದು ಸರಿ ಆಗ್ತಲ್ಲ ಅಂತೇಳಿ ನೇರವಾಗಿ ನೀವು ಏನಾರು ತಕರಾರು ಕಂಪ್ಲೇಂಟ್ ಹೇಳಿದ್ರೆ ನಾವು ಅದನ್ನು ಸರಿ ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಭಾಳ ಅದ್ಧೂರಿಯಾಗಿ ಇದನ್ನೆಲ್ಲ ಕೆಲಸ ಮಾಡಿದ್ವಿ ತಮಗೆಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ ಎಲ್ಲ ನಿಮ್ಮ ಕೆಲಸ, ಯಾಕಂದ್ರೆ ಯಾವುದನ್ನು ಮುಚ್ಚಿಡಬಾರ್ದು. ಯಾಕಂದ್ರೆ ಸುಮಾರು ಈ ದೇವಸ್ಥಾನ ಹೊಸ ರಥ, ಕೆಳಗಿನ ಗುಡಿ ಎಲ್ಲ ಕೂಡಿ ಇದನ್ನೆಲ್ಲ ಮಾಡ್ಬೇಕಂದ್ರೆ ಈ ಫಂಕ್ಷನ್ ಹಿಡಿದು ಇಲ್ಲಿ ತನಕ ಸುಮಾರು 13 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಟೋಟಲ್ 13 ಕೋಟಿ ರೂಪಾಯಿನ ಈ ದೇವಸ್ಥಾನಕ್ಕೆ. ಯಾಕಂದ್ರೆ ಇದನ್ನ ಲೆಕ್ಕ ನಿಮ್ಗೆ ಯಾಕೆ ಹೇಳ್ತೇನೆ ಅಂದ್ರೆ ಇದ್ರ ನಿಮ್ಮದು ದುಡ್ಡು ಐತೆ, ಅದಕ್ಕೆ ನಾನು ಲೆಕ್ಕ ಕೊಡಬೇಕಾಗ್ತೈತಿ ಸಾರ್ವಜನಿಕ. ಇಷ್ಟೆಲ್ಲ ಮಾಡಿದ್ರೆ ನಾವು ಮುಂದಿನ ದಿನಮಾನದಾಗ ಚಲೋ ಹಂಗೆ ಮಾಡ್ಕೊಂಡ್ರೆ ಖಂಡಿತ ಆ ಮಹಾಲಕ್ಷ್ಮಿ ತಾಯಿ ನಮಗೆಲ್ಲ ವರ ಕೊಡ್ತಾಳು, ಒಳ್ಳೇದಾಗ್ತೈತಿ. ತಾವು ಭಕ್ತಿಯಿಂದ ಶ್ರದ್ಧಾಪೂರ್ವವಾಗಿ ನಡ್ಕೋಬೇಕು, ತಾಯಿಗೆ ಇಲ್ಲೆಲ್ಲ ಸ್ವಚ್ಛತಾ ಇಟ್ಕೋಬೇಕು. ನಾವು ಈ ಜಾತ್ರಾ ಕಮಿಟಿ ಇರ್ಬೋದು, ಮತ್ತೊಂದು ದೇವಸ್ಥಾನ ಕಮಿಟಿ ಮಾಡಿ ಎಷ್ಟು ಸುಧಾರಣೆ ಮಾಡೋಕೆ ದೇವಸ್ಥಾನ ಖಂಡಿತವಾಗಿ ಸುಧಾರಣೆ ಮಾಡ್ತೀವಿ. ಪೂಜೆ ಒಳ್ಳೆ ಪೂಜೆ ಮಾಡ್ತೀವಿ. ನಿಮ್ಗೆ ಯಾವುದೇ ಪೂಜೆ ಪುರಸ್ಕಾರ ಇತ್ತಂದ್ರೆ ಒಂದು ದಿವ್ಸ ನೀವು ಮೊದಲ ಆಫೀಸಾಗ ಹೇಳಿದ್ರೆ ಆ ಥರ ಪೂಜೆಗೂ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ನಿಮಗೆಲ್ಲ ಇಲ್ಲೇ ಸಿಗ್ತೈತೆ. ಯಾಕಂದ್ರೆ ಎಲ್ಲರೂ ಈಗೆಲ್ಲ ನೀವು ಉಡುಪಿ ಮಂಗಳೂರು ಕಡೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಿ, ಅದಕ್ಕೆ ವಿಶೇಷವಾಗಿ ಅಲ್ಲಿ ಆಗುವಂಥ ಪೂಜೆನ ನಿಮಗೆ ಇಲ್ಲೇ ಆಗುವಂಥ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ತಾಯಿಗೆ ನಡ್ಕೋಬೇಕು. ಆ ಗೋಕಾಕ್ ನಗರಕ್ಕೆ ಒಳ್ಳೇದಾಗಬೇಕು. ನಿಮಗೆಲ್ಲ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ನಮ್ಮ ಉಪಾಧ್ಯಾಯರು ಪೂಜೆ ಮಾಡ್ದಂಗೆ ಹಗಲೆಲ್ಲ ಹೇಳ್ತಿದ್ರು. ಅವ್ರು ಏನು ಹೇಳ್ತಿದ್ರು ಅಂದ್ರೆ ಅವ್ರು ಹಗಲೆಲ್ಲ ಅವ್ರ ಬಾಯಾಗ ಒಂದು 100 ಸಲ ಗೋಕಾಕ್ ಜಿಲ್ಲೆ ಜನತೆಗೆ ಒಳ್ಳೇದಾಗಬೇಕಂದ್ರೆ, ಗೋಕಾಕ್ ಜಿಲ್ಲೆ ಜನತೆಗೆ ಅಂದ್ರೆ ಅವ್ರ ಬಾಯಿಂದ 100 ಸಲ ಜಿಲ್ಲಾ ಅಂತ ಬಂತ. ಅದಕ್ಕೆ ಆದಷ್ಟು ಬೇಗನೆ ಜಿಲ್ಲಾ ಅಂತಂದ್ರೆ ಅವ್ರು ಕಾಯಂ ಅವ್ರಿಗೆ ಗೋಕಾಕ್ ತಾಲೂಕು ಅಂದ್ರೆ ಗೋಕಾಕ್ ಜಿಲ್ಲೆ ಜನತೆಗೆ ಒಳ್ಳೇದಾಗಬೇಕಂದಾಗ ಅದಕ್ಕೆ ತಾಯಿ ಅನುಗ್ರಹದಿಂದ ಜಿಲ್ಲೆ ಆತಂದ್ರೆ ನಮ್ಮ ಗೋಕಾಕ್ ಇನ್ನೂ ಸುಧಾರಣೆ ಆಗ್ತೈತಿ. ನಮ್ಮ ಊರಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಾವೆ, ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾವೆ, ವ್ಯಾಪಾರ ಜಾಸ್ತಿ ಆಗ್ತೈತಿ. ನಮ್ಮ ಮಕ್ಕಳೆಲ್ಲ ಬೇರೆ ಬೆಳಗಾವಿ ಬೆಂಗಳೂರು ಕಲಿಕಿದ ಗೋಕಾಕದಾಗ ಕಲಿಬೋದು. ಅದಕ್ಕೆ ಆ ತಾಯಿ ಅನುಗ್ರಹದಿಂದ ಜಿಲ್ಲೆ ಒಂದು ಆದಷ್ಟು ಬೇಗನೆ ಆಯ್ತು ಅಂದ್ರೆ ನಮ್ಮೆಲ್ಲ ಗೋಕಾಕ್ ನಗರ ಜನತೆ ಇಚ್ಛೆ ಪೂರ ಆಗ್ತೈತಿ. ಅದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ದೇವ್ರ ಕೆಲಸ ಮಾಡಿದ್ವಿ. ನೀವು ಮುಂದಿನ ದಿನ ಭಕ್ತಿಯಿಂದ ದೇವಿಗೆ ತಾಯಿಗೆ ನಡ್ಕೊಂಡ್ರೆ ಖಂಡಿತ ನಿಮಗೂ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಆ ತಾಯಿ ಮಹಾಲಕ್ಷ್ಮಿ ಒಳ್ಳೇದು ಮಾಡ್ತಾ ಅಂತ ಹೇಳುತ್ತಾ, ಅದಕ್ಕೆ 8:10ಕ್ಕೆ ರಥೋತ್ಸವ ಮಾಡ್ತೀವಿ. ಅದಕ್ಕೆ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ತಾವು ಪ್ರಸಾದ ತೊಗೊಂಡು ಹೋಗ್ಬೇಕು. ಆಮೇಲೆ ನಾಳೆ ಒಂದಿನ ಆದ ಮಧ್ಯಾಹ್ನ ಮುಗಿದ ನಂತರ ಶುಕ್ರವಾರದಿಂದ ಸಾರ್ವಜನಿಕ ನಿಮಗೆ ರೆಗ್ಯುಲರ್ ಆಗಿ ದೇವಸ್ಥಾನ ಓಪನ್ ಇರ್ತೈತಿ. ತಾವು ಭಕ್ತಿಯಿಂದ ಬಂದೆಲ್ಲ ನಡ್ಕೋಬೇಕು. ಆ ಮಹಾಲಕ್ಷ್ಮಿ ತಾಯಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡೋದು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಈಗ ಶ್ರೀ ಶೂನ್ಯ ಸಂಪಾದನೆ ಮಾಡಿ ಅಪ್ಪಾಜಿ ಅವರಿಗೆ ಬಾಲಚಂದ್ರನ ಜಾರಕಿಹೊಳಿ ಅವರು ಗೌರವಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಸಾಕ್ಷಿ ಆಗಬೇಕು. ಅದರ ಜೊತೆಗೆ ಮುಪ್ಪೈನ ಮಠ ಅಜ್ಜವರಿಗೂ ಕೂಡ ಗೌರವ ಸಮರ್ಪಣೆ ಜರುಗ್ತಾ ಇದೆ.